ಫುಲ್ ದಣಿಗಿ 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 ಹಿಡ್ದೈತಿ, ಎಲ್ಲಾರು ಬಂದಾರಲ್ಲ.
ಹಾ, ನೋಡ್ತಾನು ಹೊಳತಾನು ಶ್ರೀ.
ಯಾಕಂದ್ರೆ ಸಾನು ನಿಂದ್ರಿಸ್ಕೊಂಡಾಳ ಮಮ್ಮಿಗ, ನೀ ಹೋಗೋದಿಲ್ಲ ಅಜ್ಜಿ ನಿಂದ್ರುದಂತ ನಿಂದ್ರುದಂತ. ಯವ್ವ ಯವ್ವ. ಚೂರ್ದಾ ನಿನಗ್ ಚಾರ್ಲಿ ಚೂರ್ದಾ? ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಸಾನುಗೆ ಆಲ್ರೆಡಿ ರೆಡಿ ಮಾಡೀನಿ. ಸಾನು ಟಿಫಿನ್ ಅದೆಲ್ಲ ತಯಾರಿ ಆಗೈತಿ. ಮುಂಚಾನೆ ಆಕಿಗೆ ಏನೇನು ಡಬ್ಬಿಗೆ ಮಾಡಿಕೊಡ್ಬೇಕು ಅದನ್ನೆಲ್ಲ ಮಾಡಿಕೊಡ್ತೀನಿ. ಈಗ ಇನ್ನೊಂದು 5 ಮಿನಿಟ್ಸ್ ಟೈಮ್ ಐತಿ ಆಕಿ ಸ್ಕೂಲ್ ಬಸ್ ಬರಾಕ. ಹಿಂಗಾಗಿ ಆಕಿನ ಕುಂಡ್ರಿಸಿನಿ, ಒಂದು 5 ನಿಮಿಷ ವೇಟ್ ಮಾಡು, ಬಸ್ ಬರ್ತೈತಿ. ನಮ್ಮ ಚಿಕ್ಕು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕತ್ತಾನು. ಸೊ ಆಲ್ರೆಡಿ ಟೈಟಲ್ ಥಂಬ್ನೇಲ್ ನೋಡಿ ನೀವು ಗುರ್ತು ಹಿಡ್ದಿರ್ತೀನಿ ನಾನು. ಇವತ್ತು ನಮ್ಮ ಮಮ್ಮಿ, ಆಮೇಲೆ ನಮ್ಮ ತಮ್ಮ, ಆಮೇಲೆ ನಮ್ಮ ವೈನಿ ಶ್ವೇತಾ, ಮೂರು ಮಂದಿ ಬರಾಕತ್ತಾರು. ಖಾಲಿ ಆತು, ಹೌದಪ್ಪ ಖಾಲಿ ಆತು. ಸೊ ಹಿಂಗಾಗಿ ಈಗ ಜಲ್ದಿ ಮುಂಜಾನೆ ಜಲ್ದಿನ ಬರಾಕತ್ತಾರು ಮನೆಗೆ. ಹಿಂಗಾಗಿ ಅವ್ರು ಬರೋಕ್ಕಿಂತ ಫಸ್ಟನ ಪಟ ಪಟ ನಾಷ್ಟಾದ ಒಂದು ಸ್ವಲ್ಪ ಎಲ್ಲ ಬೇಸಿಕ್ ಪ್ರಿಪ್ರೇಷನ್ ಎಲ್ಲ ಮಾಡಿಡ್ಬೇಕು ಅಂತ ವಿಚಾರ ಮಾಡ್ಕೊಂಡೀನಿ. ಹಿಂಗೆ ತೊಂದರೆ ಸಾಕತ್ತೀರಿ ಅಂತ ನೀವು ಅನ್ಬೋದು. ಸ್ವಲ್ಪ ಏನಾಗೈತಿ ಅಂದ್ರೆ ನನಗೆ ಬಾಯಿ ಬಂದತಿ, ಅದು ಕರೆಕ್ಟ್ ಒಂದು ಸ್ವಲ್ಪ ನಾಲ್ಗೆ ಮೇಲನ ಬಾಯಿ ಬಂದತಿ. ಹಿಂಗಾಗಿ ಅದು ಮಾತಾಡೋ ಮುಂದೆ ಒಂದು ಸ್ವಲ್ಪ ಸ್ವಲ್ಪ ನಾಲ್ಗೆ ನನಗೆ ಇದನ್ನ ಮಾಡಕತ್ತೈತಿ. ಏನೋ ಇಲ್ಲಿ ಇಡ್ಲಿ ಸ್ವಲ್ಪ ಭಾಂಡೆ ಡಬ್ಬಕ್ಕೆ ಬೇಕಾಗೈತಿ. ಆ್ಯಕ್ಚುಲಿ ನಿನ್ನೆ ತೊಳ್ಕೊಂಡು ಇಟ್ಕೊಂಡಿದ್ವಿ, ಅದನ್ನೆಲ್ಲ ಒಂದು ಒಂದೊಂದೊಂದು ತಂದು ಚಿಕ್ಕು ಇಲ್ಲಿ ನನಗೆ ಕೊಡಕತ್ತಾನು ಡಬ್ಬಕ್ಕಂತ ಹೇಳಿ. ಸೊ ಏನು ಹೇಳಕತ್ತಿದ್ನಿ ಅಂದ್ರೆ, ಹಾಂ, ಅವ್ರು ಬರೋಕ್ಕಿಂತ ಫಸ್ಟನ್ನು ನಾನು ಪಟ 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 ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ಅಂತ. ಅವ್ರು ಬಂದ ಮೇಲೆ ಡೈರೆಕ್ಟ್ ಬಿಸಿ ಬಿಸಿ ಒಗ್ಗರಣೆ ಹಾಕಿ ಕೊಡೋಕೆ ಚಲೋ ಆಗ್ತೈತಿ. ಸೊ ಈಗ ಸಾನೂನ್ ಬಿಟ್ಟು ಬರ್ತೀನಿ, ನಾನು ಫ್ರೆಶ್ ಆಗ್ತೀನಿ, ಚಿಕ್ಕುನು ಫ್ರೆಶ್ ಮಾಡ್ತೀನಿ, ಒಂದು ಸ್ವಲ್ಪ ಎಲ್ಲ ನಾಷ್ಟ ತಯಾರಿ ಮಾಡ್ಕೋತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಜಸ್ಟ್ ಈಗ ಫ್ರೆಶ್ ಆಗೀನಿ. ಆಲ್ಮೋಸ್ಟ್ ನನ್ನ ಸ್ಕಿನ್ ಕೇರ್ ರುಟೀನು ಮುಗ್ದಂಗೆ ಆಗೈತಿ. ಸಿಂಪ್ಲಿ ಈಗ ಲಾಸ್ಟ್ ಇದೊಂದು ಅಲ್ಟ್ರಾ ಗ್ಲೋ ಜೆಲ್ ಹಚ್ಕೋಬೇಕು. ಇದು Cureskin ಅವ್ರದ್ದು ಅಲ್ಟ್ರಾ ಗ್ಲೋ ಜೆಲ್ ಐತಿ. ಸೊ ಈಗ ನಾನು ನನ್ನ ಸ್ಕಿನ್ ಕೇರ್ ರುಟೀನ್ಗಾಗಿ Cureskin ಅವ್ರ ಪ್ರಾಡಕ್ಟ್ಸನ್ನು ಯೂಸ್ ಮಾಡಕತ್ತೀನಿ. ಅದನ್ನು ನಾನು ಲಾಸ್ಟ್ ವಿಡಿಯೋ ಒಳಗೂ ಹೇಳೀನಿ. ಮತ್ತು ನನಗೆ ನನ್ನ ಸ್ಕಿನ್ ಒಳಗೆ ಭಾಳಷ್ಟೆಲ್ಲ ವಿಸಿಬಲ್ ಚೇಂಜಸ್ ಕಾಣೆ ಅವು. ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗಲಿ ಅಂತ ನಾನು ಹಂಗೆ ಕಂಟಿನ್ಯೂ ಯೂಸ್ ಮಾಡಕತ್ತೀನಿ. ಸ್ಕಿನ್ ಕೇರ್ ರುಟೀನ್ ಒಳಗೆ ಹೆಂಗಿರ್ತೈತಿ ಅಂದ್ರೆ ಕನ್ಸಿಸ್ಟೆನ್ಸಿ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇಮಿಡಿಯೇಟ್ ಇಮಿಡಿಯೇಟ್ ನೀವು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಂಗಿಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ಬಟ್ ಈಗ ಮೊದಲಿನಕ್ಕಿಂತ ನೋಡ್ರಿ ನನ್ನ ಸ್ಕಿನ್ ಭಾಳ ನರಿಶ್ಡ್, ಮಾಯ್ಶ್ಚರೈಸ್ಡ್ ಆಗೈತಿ. ಸರ್ಟನ್ ಏರಿಯಾಸ್ ಎಲ್ಲ ಭಾಳ ಇಂಪ್ರೂವ್ ಆಗ್ಯಾವು. ಸೊ ಹೀಗಾಗಿ ನನಗಂತೂ ಚಲೋ ಅನ್ಸೈತಿ. ಅದ್ರ ಜೊತೆನ ನನ್ನ ಸ್ಕಿನ್ ಮತ್ತು ಒಳಗಿಂದ ಹೆಲ್ದಿ ಆಗಲಿ ಅಂತ ನಾನು ಆದಷ್ಟು ಏನು ಮಾಡತ್ತೀನಿ ಅಂದ್ರೆ ಹೆಲ್ದಿ ಫುಡ್ ಹ್ಯಾಬಿಟ್ಸನ್ನು ಮೇಂಟೈನ್ ಮಾಡೋಕೆ ಟ್ರೈ ಮಾಡಕತ್ತೀನಿ. ಸ್ವಲ್ಪ ಜನರಿಗೆ Cureskin app ಬಗ್ಗೆ ಕೆಲವೊಂದು ಕ್ವಶನ್ಸ್ ಇದ್ದು, ಭಾಳಷ್ಟು ಜನ ಏನು ಕೇಳಕತ್ತಿದ್ರು ಅಂದ್ರೆ, ಅಕ್ಕ ಇದೇ ನೀವು Cureskin app ಅದು ಕಿಟ್ ತೋರಿಸ್ತೀರಿ. ಇದು ನಿಮಗೆ ಎಷ್ಟು ಬಿತ್ತು, ಎಷ್ಟು ಕಾಸ್ಟ್ ಐತಿ ಅಂತ. ನನಗೆ ಈ ಕಿಟ್ ಏನೈತಲ್ಲ ಅದು ಅರೌಂಡ್ 1500 ತನಕ ಬಿತ್ತು. ಮತ್ತು ನಾನು ಈಗ ಆಲ್ಮೋಸ್ಟ್ ಲಾಸ್ಟ್ 3 ಮಂತ್ಸ್ದಿಂದ ಈ ಪ್ರಾಡಕ್ಟ್ಸನ್ನು ಯೂಸ್ ಮಾಡಕತ್ತೀನಿ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿದರೆ ಇದು ಬಹಳ ನನಗೆ ಅಫೋರ್ಡೆಬಲ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ನಿಮಗೇನಾದರೂ ಇನ್ನೂ ಅಡಿಷ್ನಲ್ ಡಿಸ್ಕೌಂಟ್ ಬೇಕು ಅಂದ್ರೆ ನಾನು Coupon code ಕೊಟ್ಟಿರ್ತೀನಿ, ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕು ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ನನ್ನ Coupon code use ಮಾಡಿ ನಿಮ್ಮ ಕಸ್ಟಮೈಸ್ಡ್ ಪ್ರಾಡಕ್ಟ್ಸನ್ನು ಆರ್ಡರ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಜನ ಈ Cureskin ಆ್ಯಪನ್ನು ಅಕ್ಕ ಹೆಂಗೆ ಯೂಸ್ ಮಾಡೋದು ಅಂತ ಕೇಳಾಕತ್ತಿದ್ರು. ಸೊ Cureskin app use ಮಾಡೋಕೆ ಭಾಳ ಸಿಂಪಲ್ ಐತಿ, ಭಾಳ ಈಸಿ ಐತಿ. Cureskin app ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ ಏನಾಗ್ತೈತಿ ಅಂದ್ರೆ with the help of AI ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ನಮ್ಮ ಸ್ಕಿನ್ ರಿಲೇಟೆಡ್ ಅಥವಾ ಹೇರ್ ರಿಲೇಟೆಡ್ ನಮಗೇನಾದರೂ ಪ್ರಾಬ್ಲಮ್ಸ್ ಇದ್ದು, ನಮಗೇನಾದರೂ ಇಶ್ಯೂಸ್ ಇದ್ದು ಅಂದ್ರೆ ಅದನ್ನು ಸಾಲ್ವ್ ಮಾಡೋಕೆ ಅವರು ಹೆಲ್ಪ್ ಮಾಡ್ತಾರೆ. ಸೊ ನೀವೇನು ಮಾಡಬೇಕು, ಸಿಂಪ್ಲಿ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ Cureskin ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೇನಾದರೂ ಸ್ಕಿನ್ ರಿಲೇಟೆಡ್ ಏನಾದರೂ ಹಿಂಗೆ ಸರ್ಟನ್ ಇಶ್ಯೂಸ್ ಇದ್ದು ಅಂದ್ರೆ ಅದನ್ನು ನೀವು ಮೆನ್ಷನ್ ಮಾಡಬೇಕು. ಅಲ್ಲಿ ಇರುವ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೋ. ಅವರು ನಿಮ್ಮ ಸ್ಕಿನ್ ರಿಲೇಟೆಡ್ ನಿಮಗೇನು ಸ್ಕಿನ್ ಪ್ರಾಬ್ಲಮ್ಸ್ ಅದಾವ ಅದರ ರಿಲೇಟೆಡ್ ಕೆಲವೊಂದು ಕ್ವಶನ್ಸ್ ಕೇಳ್ಕೊತ ಹೋಗ್ತಾರೋ, ಅದರ ಆನ್ಸರ್ ಕೊಡ್ಕೋತ ಹೋಗಬೇಕು. With the help of AI ನಮ್ಮ ಫೋಟೋಸ್ ಅಪ್ಲೋಡ್ ಮಾಡಬೇಕು. ಅಲ್ಲಿರುವ ಸ್ಕ್ಯಾನರ್ ಫೀಚರ್ ಯೂಸ್ ಮಾಡಿ ಎಕ್ಸಾಕ್ಟ್ಲಿ ನಮಗೇನು ಪ್ರಾಬ್ಲಮ್ ಐತಿ ಅದನ್ನು ಅವರು ಡಿಟೆಕ್ಟ್ ಮಾಡಿ ನಮಗಾಗಿ ನಮ್ಮ ಸ್ಕಿನ್ಗೆ ಸೂಟ್ ಆಗೋ ಹಂಗೆ, ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋ ಹಂಗೆ ಒಂದು ಕಸ್ಟಮೈಸ್ಡ್ ಕಿಟ್ಟನ್ನು ರೆಡಿ ಮಾಡಿ ಕೊಡ್ತಾರು. ಮತ್ತು ಬರೀ ಕಸ್ಟಮೈಸ್ಡ್ ರೆಜಿಮೆನ್ ಕೊಟ್ರಪ್ಪ, ಕಿಟ್ ಕೊಟ್ರಪ್ಪ, ಕೆಲಸ ಮುಗೀತು ಅಂತ ಹಂಗೇನಿರಂಗಿಲ್ಲ. ಅಲ್ಲಿರುವ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಅದ್ರ ನಂತರನೂ ನಮ್ಮದು ರೆಗ್ಯುಲರ್ ಫಾಲೋಅಪ್ ತಗೋತಿರ್ತಾರು, ರೆಗ್ಯುಲರ್ ರುಟೀನ್ ಚೆಕಪ್ ಇರ್ತೈತಿ. ಸೊ ಈಗ ನೀವು ವಿಚಾರ ಮಾಡಕತ್ತಿರ್ಬೋದು, ಓಹೋ ಇಷ್ಟೆಲ್ಲ ಪ್ರೊಸೆಸ್ ಐತಿ, ಇಷ್ಟೆಲ್ಲ ಹೇಳ್ತಾರೋ ಅಂದ್ರೆ ಡೆಫಿನೆಟ್ಲಿ ಇದೇನಾದರೂ ಕಾಸ್ಟ್ಲಿನೇ ಇರ್ಬೋದು ಅಂತ. ಸೊ ಇಲ್ಲಪ್ಪ, ಈ ಕನ್ಸಲ್ಟೇಷನ್ಗೆ ಎಷ್ಟು ಕಾಸ್ಟ್ ಆಗ್ತೈತಿ ಅಂತಲೂ ಕೇಳಾಕತ್ತಿದ್ರಿ. ಸೊ ಈ ಎಲ್ಲ consultation totally free of cost ಐತಿ. Yes, totally free of cost. Even ನಿಮ್ದನ್ ಸ್ಕಿನ್ ಟೆಸ್ಟ್ ಮಾಡ್ತಾರೋ ಅದೂ ಫ್ರೀ ಆಫ್ ಕಾಸ್ಟ್ ಐತಿ. ಪ್ಲಸ್ ಅದ್ರ ಜೊತೆ ಅವರು ನಿಮಗೆ free diet plan, water intake, lifestyle changes ಇದನ್ನೆಲ್ಲಾನು suggest ಮಾಡ್ತಾರು. ಸೊ ಇಷ್ಟೆಲ್ಲ ಫ್ಯಾಸಿಲಿಟಿ ನಮಗೆ ಮನ್ಯಾಗ ಕೂತಲ್ಲೇನ ಸಿಗಾಕತ್ತೈತಿ ಅಂದ್ರೆ ಯಾಕೆ ನಾವು ಟ್ರೈ ಮಾಡಬಾರ್ದು? ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು Cureskin ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಅನಾಲಿಸಿಸ್ ಮಾಡ್ಕೋರಿ. ಅಂದ್ರೆ ನಿಮ್ಮ ಸ್ಕಿನ್ ಟೈಪ್ ಯಾವ್ದೈತಿ, ನಿಮ್ಗೇನು ಪ್ರಾಬ್ಲಮ್ಸ್ ಅದಾವ ಅದೆಲ್ಲ ನಿಮಗೆ ಫ್ರೀ ಆಫ್ ಕಾಸ್ಟ್ ಮನ್ಯಾಗ ಕೂತಲ್ಲೇನ ನಿಮ್ಮ ಕಂಫರ್ಟೇಬಲ್ ಝೋನ್ ಒಳಗನ ಸಿಗ್ತೈತಿ. ನೀವು ಅದಕ್ಕಾಗಿ ಎಲ್ಲಿ ಹೊರಗೆ ಹೋಗುವ ನೆಸೆಸಿಟಿ ಇಲ್ಲ, ಮತ್ತು ಭಾಳಷ್ಟು ದುಡ್ಡು ಹಾಕೋ ನೆಸೆಸಿಟಿನೂ ಇಲ್ಲ. ಸಿಂಪ್ಲಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಮುಗೀತು. ಸೊ Cureskin app ಅಂತ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡೋದು ಮರಿಬೇಡ್ರಿ. ಚಿಕ್ಕು ಯಾರು ಬಂದಾರು? ಹಿಂಗ ಫೋನ್ ಚಾಲು ಇರ್ತಾನ ಒಂದು. ಅದ್ವಿಕನ್ನ, ಹಾ ಅದ್ವಿಕನ್ನ.
ಹಾಯ್ ಹಾಯ್ ಮಾಡ್ರಿ, ಸೆಕೆಂಡ್ ಮಾಡ್ರಿ ಇಬ್ರು.
ಬಟ್ ಈಗ ಸೆಕೆಂಡ್ ಮಾಡು, ಸೆಕೆಂಡ್ ಮಾಡು ಚಿಕ್ಕ, ಸೆಕೆಂಡ್ ಮಾಡು.
ಹೈಫೈ ಕೊಡು, ಹೈಫೈ.
ಅದಕ್ಕೆ ಸೆಕೆಂಡ್ ಮಾಡು.
Very good, very good.
High five ಕೊಡು ಚಿಕ್ಕ, ಹೈಫೈ ಕೊಡು, ಹೈಫೈ ಕೊಡು. ಎಸ್.
ಯಾರು ಚಿಕ್ಕು? ಚಿಕ್ಕು ಯಾರ?
ಯಾರು ಯಾರು?
ಯಾರವ? ಅಣ್ಣ.
ಹೈಫೈ ಕೊಟ್ಟವ,
ಅವನು ತೋರಿಸ್ತಾನೆ, ಇವನು ತೋರಿಸ್ತಾನ.
ಹೈಫಾಯ.
ಹೈಫೈ ಕೊಟ್ಟ.
ಅನ್ನಕ್ ಪಾ ಕೊಡು, ಪಾ ಕೊಡು ಅನ್ನಾಗ, ಅನ್ನಕ್ ಪಾ ಕೊಡು.
ಅಣ್ಣಕ್ ಪಾ ಕೊಡು, ಅಣ್ಣಕ್ ಪಾ ಕೊಡು, ಪಾ ಕೊಡು ಅಣ್ಣಗ.
ಯವ್ವ ಯವ್ವ, ಅನ್ನಕ್ ಪಾ ಕೊಡು, ನೀ ಕೊಡು ಚಿಕ್ಕು.
ನೀ ಕೊಡು, ನೀ ಕೊಡು, ನೀ ಕೊಡು.
ಏನ
ಆ ಕಡೆ ಒಂದ ಕಡೆ ಕೊಡ್ಬಾರ್ದು, ಇನ್ನೊಂದ್ ಕಡೆ ಕೊಡು.
ಇಲ್ಲ.
ಪಪ್ಪ ಕೊಡತ್ತಾನ, ಅನ್ನಕ್ ಕೊಡು ಅಂದ್ರೆ.
ಅಲ್ಲ, ಕೊಡು ಅಂದ್ರ ಅವ ಹಿಂಗ ಗಲ್ಲ ಇಟ್ಟಾನ, ನಿಂದ ಕೊಡು ಒಂದಿಟ.
ಹ್ಮ್ ಹ್ಮ್ ಪಾ ಕೊಡು ಪಾ.
ನೋಡಲ್ಲಿ ಯಾರು ಬಂದಾರ?
ಯಾರು ಬಂದಾರು?
ಬರ್ರಿ.
ಯಾರು? ಅಣ್ಣ.
ಅದೇ ಚಾನಲಿಂದ ನಿಮ್ ಜೊತೆ ಮಾತಾಡ್ತಾರಲ್ವಾ? ಈಗ ಸ್ವಲ್ಪ ತೀರಾ ಗಾಬರಿ ಅದಳ್ರಿ.
ಹಲೋ, ಯಾರು ಬಂದಾರ ಚಿಕ್ಕು? ಹೇ ಅಜ್ಜಿಗ
ಮಾಮ ಕಡೆ ಒಂದ್ಸತ ಟ್ರೈ. ಇಲ್ಲ. ಹಾ, ನೆಕ್ಸ್ಟ್ ಮಾಮ ಕಡೆ ಈಗ. ಹಾ ಹಾ, ನೋಡಿ ಚಿಕ್ಕ ಮಾಮ, ಮಾಮ ನೋಡ್ತಾನು ಹೊಳತಾನು ಶ್ರೀ.
हे काय आयटम आहे?
ಕಾಯ್ ಪೊಟ್ಯಾಟೊ ಶಾರ್ಟ್ಸ್
हम्म.
ಚಿಕನ್ 65.
तळायचं काय ते घरी?
ಫ್ರೈ ಮಾಡೋದ ಡಿಮಾರ್ಟ್ ಒಳಗೆ ರೆಡಿ ಸಿಗ್ತಾವಲ್ಲ ಅಂತೂ. ಸ್ಮೈಲಿ ನಾವು ಪ್ರತಿ ಸಲ ಬೇರೆ ಬೇರೆ ತೊಗೊಂಬರ್ತೀವಿ. ಹಾಂ, ಅದ ಸ್ಮೈಲಿದನ.
ಮೆಕ್ಕೇನು ಮೆಕ್ಕೇನು
ಇಲ್ಲಿ ನೋಡಿ, ಬಾಂಡೆ ಡಬ್ಬಾಕ್ಲಿಲ್ಲ ಅಂದ್ರೆ ಒಂದೊಂದೊಂದೊಂದು ನನ್ನ ಕೈಯಾಗ ತಂದು ಕೊಡ್ತಾನೆ ಡಬ್ಬಾಕತ್ತ. ಈಗ ರಾತ್ರಿ ಅಲ್ಟರ್ನೇಟ್ ಡೇ ಒಂದಿನ ಮ್ಯಾಲೆ ಒಂದಿನ ತೆಳಗ ಮಕ್ಕಳತಾನ.
ಹೌದಾ? ಮತ್ತೆ ರಾತ್ರಿ ಯಾರ್ರಿ ಒಟ್ಟು? ಇಲ್ಲ, ಒಟ್ಟ ಇಲ್ರಿ.
ಸ್ವಲ್ಪ ಹಂಗ ಒಳ್ಳೆ ಮಾಡ್ತಾನು ಖರೆ, ಹಂಗೇನ್ ಇದನ್ ಮಾಡಂಗಿಲ್ಲ.
ಹಂಗ ಸಾಮೋಸ್ಲ ಇಲ್ರಿ ಒಟ್ಟ.
ಸಾನುಗಿತ ಸ್ಟ್ರಾಂಗ್ ಅದಾನ.
ಹೌದಲ್ಲ, ಚಲೋ ಐತಿ ಹಂಗಾದ್ರ.
ಕರ್ನ ಡಿಫ್ರೆನ್ಸ್ ಅದ್ ಭಾಳ ಡಿಫ್ರೆನ್ಸ್ ಅದ್ ಸಾನೋದ ಒಂದು.
ನಮ್ ಸಾನುಗಿನಾದ್ರೂ ತಪ್ಪಡಿಸ್ಬೇಕಾಗ್ತದ,
ಟ್ರೈ ಮಾಡಿ ನೋಡು, ಸಾನ್ವಿ ಒಟ್ಟ ಮನ್ಸಿಲ್ಲ, ಮತ್ತೆ ಇವ್ ನೋಡಿ ಟ್ರೈ ಮಾಡತ್ತಂದ.
ಸಾನುಗ್ ಇನ್ನೋದ್ರನ್ನ ತಪ್ಪಡ್ಸೆ ಮನಗ್ಸ್ತೀನ್ರಿ, ಹಂಗ ಮನ್ಕೊಂಗಿಲ್ಲಕ್ಕೆ ತಪ್ಪಡಿಸ್ಬೇಕಕ್ಕಿನ್ನ.
ಆಕಿ ಒಂದ್ ದಿವ್ಸ ಎರಡ್ ದಿವ್ಸ ಅಷ್ಟೇ ರೀ, ಮೂರನೇ ದಿವ್ಸ ಮತ್ ಪಪ್ಪ ಮಮ್ಮಿ ನೆನಸ್ತಾಳ, ನಿಂದ್ರಂಗಿಲ್ಲ.
ತಪ್ಪಡಿಸ್ಬೇಕು ನಮ್. ಇವ ಹಂಗಿಲ್ಲ, ಇವ ಹಂಗಿಲ್ಲ.
ಈಗ ನಡು ಒಂದ್ ದಿವ್ಸ ಹುಬ್ಳಿಗ್ ಶೂಟಿಂಗ್ ಹೋಗಿ ಬಂದಿವ್ರಿ ನಾವು
ನೋಡಿ, ಮುಂದಿನ ತಿಂಗಳು ಮಿರಜ್ಗೂ ಬರ್ತಾನ ಈಗ.
ಹಾ.
ಇವಂಗ್ ಬಿಟ್ಟ.
ಹಾ ರೀ, ಮುಂದಿನ ತಿಂಗಳು ಮಿರಜ್ ಬರ್ತಾನ ಇವ.
ಹಾ.
ಇಲ್ಲ.
ಜಸ್ಟ್ ಎಲ್ಲಾರ್ದು ಬ್ರೇಕ್ಫಾಸ್ಟ್ ಆಯ್ತು. ಫುಲ್ ದಣಿಗಿ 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 ಹಿಡ್ದೈತಿ. ಎಲ್ಲಾರು ಬಂದಾರಲ್ಲ, ಅದ್ರೊಳಗೆ ಅದ್ವಿಕ್ ಬಂದಾನು. ಸೊ ಅದ್ವಿಕ ಮತ್ತು ಚಿಕ್ಕುನ ಆಟ ನೋಡೋದ್ರೊಳಗನ ಟೈಮ್ ಹೆಂಗೆ ಹೊಂಟೈತಿ ಗೊತ್ತಾಗೋತು. ಇಬ್ರದ್ದು ಭಾರಿ ಜೋಡಿ ಆಗೈತಿ. ಸೊ ಬ್ರೇಕ್ಫಾಸ್ಟ್ ಆಗೋಣ. ಈಗ ಎಲ್ಲ ಕಟ್ಟಿ ಕ್ಲೀನ್ ಮಾಡ್ಕೊಂಡೀನಿ. ಈಗ ಮಮ್ಮಿ, ಗಿರಿ ಮತ್ತು ಶ್ವೇತಾ ಎಲ್ಲರೂ ತಳಗೆ ಹೋಗ್ಯಾರು. ಮಮ್ಮಿ ಅಪ್ಪಾಜಿಗೆ ಭೇಟಿ ಆಗಕ್ಕ ಅಲ್ಲಿ ಒಂದು ಸ್ವಲ್ಪ ಕೂತು ಮಾತಾಡ್ಕೊಂಬರ್ತೀವಿ ಅಂತ ತಳಗೆ ಹೋಗ್ಯಾರು. ಸೊ ಅನ್ಕ ತನಕ ನಾನು ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ಕೊಳಕತ್ತೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಭೆಂಡಿ ಪಲ್ಯ ಮತ್ತು ಸಬ್ಬಸ್ಗಿ ಪಲ್ಯ, ಚಪಾತಿ, ಅನ್ನ, ಸಾರ ಇದೆಲ್ಲ ಮಾಡ್ಬೇಕಂತ ಪ್ಲ್ಯಾನಿಂಗ್ ಐತಿ. ಸಿಂಪಲ್ ಬಟ್ ಸ್ವೀಟನ್ನ ಲಂಚ್ ಐತಿ. ಅಂತ ಪರಿ ಏನು ನಾ ಏನು ಹಿಂಗೇನೋ ಡಿಫ್ರೆಂಟ್ ಅಂತ ಏನು ಇವತ್ತಿನ ಲಂಚ್, ಹಾಂ ಸ್ಪೆಷಲ್ ಅಂತ ಏನು ಮಾಡಾಕತ್ತಿಲ್ಲ, ಸಿಂಪಲ್ ಆಗಿನ ಮಾಡಾಕತ್ತೀನಿ. ಸೊ ಅವ್ರು ಬರೋತನ ನಾನು ಒಂದು ಸ್ವಲ್ಪ ನಂದೆಲ್ಲ ಅಡುಗೆ ರೆಡಿ ಮಾಡ್ಕೊತೀನಿ. ಅವ್ವ ಅದು ಚಂದ ಬರತ್ತೀಯೋ.
ಅವನು ಅಕ್ಷರ ಚಂದ ಅದಾವ ಶ್ರೀ.
ಹ್ಮ್.
ನೋಟ್ಬುಕ್ನ್ಯಾಗ ಒಂದ ಪ್ರಕಾರ ಹಿಂಗ ಲೈನ್ ಮೇಲೆ ಬರೀದೇನ ಅಂದ್ರ ಗುಂಡು ಗುಂಡ ಮಾಡ್ಲಿಕ್ಕ ಕರೆ ಸಣ್ಣ ಸಣ್ಣ.
ಈಗ ನೋಡಲ್ಲ, ಎಷ್ಟು ಚಂದ ಬರತ್ತಾನ, ಒಂದ್ ಲೈನ್ಲಿ ಏನೇನೋ ಬರೆಯತ್ತಾನ.
ಬರೇ ಅಕ್ಷರ ಬರ್ದಂಗ ಬರ್ತತಿ ಕಾಣಿಸ್ತಾವ.
ಅಂದ್ರ ಅಂತಾನೆ ಏನೇನೋ ಬರೆಯತ್ತಾನ ಈಗ.
ಬರೀತಾನ ಅದೇನ ನಾ ಅಂತ, ಆಮೇಲೆ ಒಂದಿಟ್ ಗರಿ ಇರುತ್ತೆ ಮಮ್ಮಿ ಅಂತ ಅದು ಚಿತ್ರ.
ಅದ ಆಟ ತೋರ್ಸ್ ನೋಡಲ್ಲಿ.
ವಾವ್, ಮಸ್ತ್ ಮಸ್ತ್. ದಿನ ಒಂದ್ 10 ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡ್ತಾಳಕಿ. ಮತ್ತ ಅದೇನೋ ಆಕಿ ದೊಡ್ಡಕ್ಕೆ ಗೊತ್ತಾನ ಇಟ್ಕೊಳ್ದತ್ ನಾವು.
ಇಲ್ಲಿ ಕೆಳ ಬಂತಂದ್ರು ಬುಕ್, ಡ್ರಾಯಿಂಗ್ ಬುಕ್ ಒಟ್ಟು ನಿನಗ್ ಗ್ರೀಟಿಂಗ್ ಕೊಡ್ತೀನಿ ಅಂದಿದ್ದಾಳಲ್ಲ ಬರ್ತಡೇಕ್, ಏನ್ ಕೊಟ್ಟಾಕಿ ನಿನ್ ಗಿಫ್ಟ್?
ಅದರ ಒಂದ್ ಪೇಪರ್ ತಗೋತಾಳು, ಅದ್ರ ಮೇಲೆ ಹೂವ ಅದು ಬರೋದು, I love you Mohammed ಬರಿತಾಳು, ಅದನ್ನ ಇಟ್ಕೊಳ್ದ.
ಒಂದ್ ವಾರ ಹಿಡ್ಕೊಂಡ್ ಪ್ರಿಪ್ರೇಷನ್ ಮಾಡ್ತಾಳ್ರಿ ಅವತ್ತ.
ಚಿಕ್ಕಗೇನ್ ತಿಳಿತು? ಮೊನ್ನೆ ಅವ್ರ ಪಪ್ಪಂದ ಒಂದ್ ರೆಡಿ ಮಾಡಿ ಅವ್ರ ಪಪ್ಪನ ಕಪಾಟ್ನಾಗ ತೆಗೆದಿಟ್ಟಾಳ ಅದನ್ನ ಒಳಗ.
ಇದು ಮಾಡೋದು, ಪೇಂಟ್ ಮಾಡೋದು, ಗ್ರೀಟಿಂಗ್ ಮಾಡೋದು.
ಎಲ್ಲಾರ್ಗಿ ಕೊಟ್ಟ ಕೊಡ್ತಾಳ ಆಕಿ ಹಂಗ.
ಅಲ್ಲಿ ನಾ ಆದ್ರ ಸೀರೆ.
ಮಮ್ಮಿ ಫುಲ್ ಖುಷ್ ಅಲ್ಲ, ಚಾರ್ಲಿ ಮಮ್ಮಿನ ಮಾತು ಕೇಳತ್ತಾನಂತ. ಯೋ ಯೋ, ನೀ ಬಾಯಾಗ ಬಾಳ್ಕೆಟ್ ಅವ್ನು ಜೋರ್ಸ್ ಎಕ್ಸೈಟ್ ಆಗಿ ಕೈ ಹಿಡಾಕ್ ಹೋಗ್ತಾನ, ತಳಗ ಬಿಟ್ಬಿಡು ನೀ.
ಮಮ್ಮಿ ಎದಕ್ ಕಸ್ಕೊತಿಲ್ಲ? ಆ ಕಡೆ ಆ ಕಡೆ ಕುಂದ್ರ, ಆ ಕಡೆ ಆ ಕಡೆ ಕುಂದ್ರ. ಹೆಂಗ್ ಪಟ್ಕೊಂಡ್ ಕುಂದಿರ್ತಾನ ನೋಡು ರೆಡಿ ಪೊಸಿಷನ್ದಾಗ.
ಕಾ ಅವಂಗ ಯಾಕಂದ್ರ ನಿನ್ ಕೈಯಾಗ ನೋಡ್ಯಾನ ಅವ್ ಬಿಸ್ಕಿಟ್, ಅದಕ್ಕೆ ಕುಂಡ್ರತಾನ.
ಕೆಳಗ್ ಹೋಗು, ಹೋಗ್ ಕೆಳಗ್ ಕೊಡ್ತೀನಿ
ನೀ ಒಂದ್ ಪೈರಿ ಮೇಲೆ ಹೋಗಿ ಅಂದ್ರ ಹೋಗ್ತಾನ ಅವ, ಇಲ್ಲಾಂದ್ರ ಹೋಗಂಗಿಲ್ಲ ಅವ.
ಇರ್ದ್ರಿ ಇರ್ಲಕ್ಕನ ಏನ್ ಹೋಗಿಲ್ಲ. ಅಗೋಪ ಹೋಗು.
ಏನ ಯವ್ನಿ ಬಾ ಹೇಳ್ತಾನ, ಬಾ ಕೆಟ್ಟ ಇದನ್ ಮಾಡ್ತಾನವ.
ಕೇಳವೆ. ಛೀ ಹೊಲಸಪ್ಪ, ನೀ ಏನು ಯಾಕೋ ಇದು ಮಾಡಾಕತ್ತಿ?
ಯಾಕೋ ಚಲೋ ಕಲ್ಸಿಲ್ಲ ನಿನಗೆ ಈ ಸಲ. ಅವ ಎಕ್ಸೈಟೆಡ್ ಆಗ್ಯಾನ ಯಾವ, ಅದಕ್ಕೆ ಹಂಗ ಮಾಡತ್ತಾನ ಅವ ನಿನಗ. ಯಾವ ನೀ ಆಟಕ್ಕೂ ಒಗದಂದ್ರ ಮುಗೀತಾನ, ನಿನ್ ಬೆನ್ನ ಹತ್ತಾನ ಅವ ಹೇಳ್ತಾನ.
ನಡಿ ನಡಿ, ಒಳಗ್ ಹೋಗೋಣ.
ಹೆಂಗ್ ಕೊಡ್ತ ಸರ್ಪ್ರೈಸ್? ಯಾರ್ ಕರೆಯಕ್ ಬಂದಿದ್ರು ನಿನಗ?
ಮಾಮ ಮಾಮ.
ಹಾ, ಏನಾತ? ಓ, ಏನ್ ಮಾಡಿಬ್ರಿ? ಅಕ್ಕನ್ ಕರ್ಕೊಂಡ್ ಬಂದ್ರಿ ಮಾಮನ್ ಜೊತೆ ಹೋಗಿ?
ಸಾನು ಬ್ಯಾಗ್ ಇಟ್ಟು ಬಾ.
ಬಂದ್ಲು ಅಕ್ಕ ಬಂದ್ಲು. ನೀ ಹೋಗಿದ್ದಿ ಕರ್ಯಾಕ? ನೀನ ಹೋಗಿದ್ದಿ?
ಮಾಮ.
ಹಾ, ಮಾಮನ್ ಜೋಡಿ ಹೋಗಿದ್ದಿ.
ಮಾಮ ಮಾಮ ಎತ್ಕೊಂಡಿದ್ರ.
ಹಾ.
ನನ್ನ ಗಾಡ ಖರಾಬ್ ಮಾಡ್ದ.
ಏನ?
ಆ ಗಾಡ ಕಾಣಿಸ್ತಲ್ಲ, ಖರಾಬ್
ಹಾ.
ದೊಡ್ಡದ್ ಕಾರ್ಡ್
ಮಾಡಿಟ್ಟು.
ಹೌದು.
ಈಗ ಸಣ್ಣದ್ ಬಂದ ಮತ್ತಕಿ.
ಹಾ. ಅದು ಇವ್ ಖರಾಬ್ ಮಾಡಿಟ್ಟ.
ಈಗ ಇಷ್ಟ.
ಇಲ್ಲ.
ಈಗ ಶ್ರೀಶೈಲ್ಕ್ ಹೋಗ್ ಬರತ್ರೋಗ.
ಸಾನು ತೊಗೊಂಬಂದಾರ ಮಿರಜ್ದಿಂದ. ಇದ ನಂಗೆ ಹೇಳು, ಸರ್ಪ್ರೈಸ್ ಹೆಂಗ ಅನಿಸ್ತ ನಿಂಗ?
ಮಸ್ತ್.
ಹಾ, ಒಮ್ಮೆ ನೀ ಶಾಕ್ ಅದಿಲ್ಲ, ಯಾರು ಬಂದಾರ ಕರೆಕ್ಟ್?
ಕೇಳಿ ಅಪ್ಪ, ನನ್ ಸ್ಕೂಲ್ದಾಗ ಲೆಕ್ಚರ್ ಟೈಮ್ದಾಗ ಬೋರ್ ಆಗತ್ತಿತ್ತ.
ಹಾ ಹಾ ಹಾ.
ಹೆಂಗ ಅನ್ಸತ್ತೈತ್ ಹೇಳು? ಪಟ್ನ ಮನಿಗ್ ಓಡ್ ಹೋಗ್ಲೇನ ಅನ್ಸುತ್ತೆ.
ಟೀಚರ್ ಹೇಳ್ಬೇಕಿಲ್ಲ ಒಂದ್ ಮಾತು, ನಾ ಮನೆಗೆ ಹೋಗ್ಲೇನ್ರಿ ಮೇಡಮ್ ಅಂತಂದು.
ಎತ್ಬೇಡಿ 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 ಹತ್ತಿ.
ನೀನ ಗೊತ್ತಿದ್ದ ಬಕ್ಕ.
ಅದಕ್ಕೆ ಯಾರು ಬಂದಾರು?
ಯಾರು ಯಾರು ಬಂದ್ರು? ಅದ್ವಿಕ್ ಯಾರ? ಮಾಮ ಮಾಮ ಆತ.
ದಿದಿ ದಿದಿ ಅನ್ನು.
ನನಗ ಅದ್ವಿಕ್ ಮಾತಾಡತ್ತಾನೋ ಏನ್ ಚಿಕ್ಕು ಮಾತಾಡತ್ತಾನೋ ಅದ ತಿಳಿವತ್ತ ಒಮ್ಮೆ.
ಗೊತ್ತಾವತ್ತಿಲ್ಲ ಖರೇನ. ಇಲ್ಲ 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 ಇಲ್ಲ, ಒಯ್ಯಂಗಿಲ್ಲ ಒಯ್ಯಂಗಿಲ್ಲ.
ಸಣ್ಣ ಮಾಮ ಬಂದಿಲ್ಲ. ಸಣ್ಣ ಮಾಮ, ಸಣ್ಣ ಮಾಮ ಇಲ್ದಾನ?
ಅಜ್ಜಿ ಕೇಳ.
ಅಜ್ಜಿ ಅಜ್ಜಿ ಅಲ್ಲೇ ಹೋದ್ಲು. ಇಲ್ಲಿ ನೋಡಲ್ಲಿ ಏನ ಹೇಳ್ತಾಳ ಗೊತ್ತತನ್ ಸಾನು? ಸ್ಕೂಲ್ ಒಳಗ್ ಲೆಕ್ಚರ್ ಒಳಗ್ ಬೋರ್ ಆಗಿತ್ತತ್ತ, ಮನಿಗ್ ಓಡಿ ಹೋಗ್ಲೇನ ಅನ್ಸತ್ತಿತ್ತಂತೆ.
ಆಕಿನ ಲಕ್ಷ ಎಲ್ಲ ಇಲ್ಲೇ ಐತಿ.
ಅದಲ್ಲ, ಸಣ್ಣ ಮಾಮ ಸಣ್ಣ ಮಾಮ ಎಲ್ಲದಾನಂತ.
ಕೇಳ ಅಜ್ಜಿ ಕೇಳ.
ಅಯ್ಯೋ, ಹೌದಾ? ನೀ ಸಣ್ಣ ಮಾಮ ನೆನೆಸ್ತಿ.
ನೀವೆಲ್ಲರೂ ಕಾಣತ್ತಿರ್ಲ, ಸಣ್ಣ ಮಾಮ ಎಲ್ಲದಾನಂತ ಹುಡ್ಕ್ಯಾಳತ್ತಾಳ ಆಕಿ.
ಅವ ಸಂಡೇ ಬರ್ತಾನ, Sunday Sunday.
ಹೋಗ.
ಈ ಕಪ್ಪಿ ಹೋಗೋತಿದ.
ಏ ಸಣ್ಣ.
ಅಮ್ಮ, ನಾ ಇವತ್ತು ಮಾಮಂದ್ರು.
ಈಗ ನನಗ ಮತ್ತು ವಿನಯ್ ಅವ್ರಿಗೆ ಗಿರಿ ಮತ್ತು ಶ್ವೇತಾ ಆಹೇರಿ ಮಾಡಕತ್ತಾರು. ಇದು ಏನಪ್ಪ ನಡುನ ಇದಂತ ಆಯೇರಿ ಕಾರ್ಯಕ್ರಮ ಅಂತ ನಿಮಗೆ ಅನ್ಸಿರ್ಬೋದು. ಸೊ ನಡು ನಾವು ನಾಲ್ಕು ಮಂದಿ ಕೂಡಿ ಶ್ರೀಶೈಲಕ್ಕೆ ಹೋಗಿದ್ವಿ. ಸೊ ನಮ್ಮ ಸೈಡ್ ಹೆಂಗಿರ್ತೈತೆ ಅಂದ್ರೆ ಈ ರೀತಿ ಏನು ದೊಡ್ಡ ದೊಡ್ಡ ದೇವ್ರ ಪ್ಲೇಸಸ್ ಅದಾವಲ್ಲ, ಅಲ್ಲಿ ಯಾರಾದರೂ ಹೋಗಿ ಬಂದ ಮೇಲೆ ಅವ್ರಿಗೆ ಆಯೇರಿ ಮಾಡ್ತಾರು. ಸೊ ಆ್ಯಕ್ಚುಲಿ ನಾವೇನ ನಾಲ್ಕು ಮಂದಿ ಕೂಡಿನ ಹೋಗಿದ್ವಿ. ಸೊ ಆಯೇರಿ ಅದು ಏನೋ ಬ್ಯಾಡ ಅಂದ್ರೆ ನಮ್ಮ ಮಮ್ಮಿ ಕೇಳವಾಳು, ನಾವು ತವ್ರ ಮನೆಯವ್ರು ಆಗ್ತೀವಿ, ನಾವರೇ ಫಸ್ಟ್ ಆಯರಿ ಮಾಡಬೇಕು ಅಂತ ಹೇಳಿ ಆಯರಿ ತೊಗೊಂಬಂದಾರು. ಅದರ ನಂತರ ಆ್ಯಕ್ಚುಲಿ ನಮ್ಮದು ಭೇಟಿನ ಆಗಿರಲಿಲ್ಲ. ಅಂದ್ರೆ ಮಮ್ಮಿಗೂ ಈ ಕಡೆ ಬರೋದಾಗಿರಲಿಲ್ಲ ಮತ್ತು ನನಗೂ ಮಿರಜ್ಗೆ ಹೋಗೋದಾಗೇ ಇರಲಿಲ್ಲ. ಹಿಂಗಾಗಿ ಈಗ ಬಂದೀವಿ ಮಾಡ್ತೀವಿ ಅಂತ ಹೇಳಿ ಮಾಡಕತ್ತಾರು. ಹಂಗೆ ನೋಡಿದ್ರೆ ಆಫಿಷಿಯಲಿ ಈಗ ನಾನು ಮತ್ತು ಗಿರಿಗ ಮತ್ತು ಶ್ವೇತಾಗೂ ಆಯರಿ ಮಾಡಬೇಕು. ಸೊ ನಾನು ಮಿರಜ್ಗೆ ತೊಗೊಂಡು ಬರ್ತೀನಿ ಅಂತ ಹೇಳೀನಿ. ಸೊ ನೋಡುನು ಈಗ ಮಿರಜ್ಗೆ ಹೋಗೋದು ಯಾವಾಗ ಆಗ್ತತಿ, ಹೋದಾಗ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ಏನ್ ತೆಗಿಯತ್ತೀನಿ?
ಮಸ್ತ್ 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 ಮಸ್ತ್.
ವಾವ್, ನೈಸ್.
ವಾ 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 ವಾ.
ಕ್ಲಾಪ್ಸ್ ಎಲ್ಲರೂ ಇಬ್ರು ಮಸ್ತ್ ಡ್ರಾಯಿಂಗ್.
ಕರ ಕರ ಕರ.
ವಾ ವಾ, ಮಸ್ತ್ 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 ಮಸ್ತ್.
ತೆಗಿ ಆಕಿ ಕ್ಲಾಪ್ಸ್ ಹೊಡಿ.
ಆಕೆ ತೋರಿಸ್ತಾನ ಪೈಲಾವ.
ಬಾಯ್ ಬಾಯ್ ಮಾಡೋಣ ಬಾ.
ಹೋಗ್ ಬರ್ರಿ, ಚಲೋ ಬಾಯ್.
ತಡಿ ತಡಿ ಚಾಲು.
ಹೋಗ್ ಬರ್ರಿ ಹೋಗ್ ಬರ್ರಿ.
ಏ ಸರಿ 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 ನಡಿ ನಡಿ ಚಾಲಿ ನಡಿ.
ಅವಂಗ ಹಿಡಿತೀನಿ ದಮ್ನ.
ಶ್ವೇತಾ ಮತ್ ಜಲ್ದಿ ಬಾ.
ಮತ್ ಬರ್ತೀನಿ.
ನೀ ಅಂಜ್ಬೇಡ ಅಂಜ್ಬೇಡ ಚಾರ್ಲಿ.
Sit sit, good boy good boy.
ಬಾರಿ ಬಾ, ನೀ ಹೊರಗ್ ಬಾ ಫಸ್ಟ್. ನೀ ಹಂಗ ಓ ನಪ್ಪು ಚೂರ್ದ ನಿನಗ್ ಚಾರ್ಲಿ ಚೂರ್ದ ಏನ್ ಮಾಡ್ದ ಚಾರ್ಲಿ? ಮಾಮಿಗ ಮತ್ ನಿಂಗ ಚೂರ್ದ ನೋಡಲ್ಲ ಹೆಂಗ ಹೇಳತ್ತಾನ. ಬಾಯ್ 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 ಮಾಡು, ಬಾಯ್ ಮಾಡು, ಬಾಯ್ ಬಾಯ್ ಮಾಡು.
ಹಾ ಹೋಗ್ ಬರ್ರಿ ಹೋಗ್ ಬರ್ರಿ.
ಹಾ ಅಕ್ಕ ಅಕ್ಕ ಕಡೆ ನಾವು ಹೋಗುನಲ್ಲ.
ಚಲೋ ಹಾ ಹೋಗ್ ಬರ್ರಿ, ಬಾಯ್ ಬಾಯ್.
ಸೊ ಜಸ್ಟ್ ಗಿರಿ ಮತ್ತು ಶ್ವೇತಾ ವಾಪಸ್ ಮಿರಜಕ್ಕೆ ಹೋದ್ರು. ಮಮ್ಮಿ ಅದಾಳು, ಅದ್ವಿಕನ್ ಕರ್ಕೊಂಡು ನಿಂತಾಳು. ಇದು ಫಸ್ಟ್ ಟೈಮ್ ಅದ್ವಿಕ್, ಇಲ್ಲ ಇಲ್ಲ, ಫಸ್ಟ್ ಟೈಮ್ ರೀ. ವಾಸ್ತು ಶಾಂತಿ ಟೈಮ್ಗೂ ನಿಂತಿದ್ದಲ್ಲ, ಮಮ್ಮಿ ಜೋಡಿಗೆ ಬಂದಿದ್ದಲ್ಲ, ಅವಾಗರ ತೀರಾ ಬೇಬಿ ಇದ್ದ.
ಹೌದೇನ?
ಎಸ್, ಅವಾಗರ ತೀರಾ ಬೇಬಿ ಇದ್ದ. ಬಟ್ ಅವಾಗ ಫಂಕ್ಷನ್ ಒಳಗೆ ನಿಂತಿದ್ದ. ಈಗ ಅವನಿಗೆ ತಿಳುವಳಿಕೆ ಬಂದೈತಿ. ಸೊ ಚಿಕ್ಕು ಮತ್ತು ಸಾನು ಜೊತೆ ಆಟ ಆಡ್ತಾನು ಮಸ್ತ್. ನಾಳೆ ಸಾನುಗೆ ಹೆಂಗೂ ಸ್ಕೂಲಿಗೆ ಸುಟ್ಟಿ ಐತಿ, ಹಿಂಗಾಗಿ ನಾಳೆ ಒಂದಿನ ನಿಂತು ಮಮ್ಮಿ ಹೋಗಕ್ಕಿದ್ದಾಳು. ಯಾಕಂದ್ರೆ ಸಾನು ನಿಂದ್ರಿಸ್ಕೊಂಡಾಳು ಮಮ್ಮಿಗ, ನೀ ಹೋಗೋದಿಲ್ಲ ಅಜ್ಜಿ ನಿಂದ್ರದಂತ ನಿಂದ್ರದಂತ. ಸೊ ಹಿಂಗಾಗಿ ಮಮ್ಮಿ ನಾಳೆ ಒಂದಿನ ನಿಂತು ನಾಡ್ದ ಹೋಗ್ಬೇಕಂತ ನಾತಾಳು. ಸೊ ಈಗ ಮಮ್ಮಿ ಮತ್ತು ಅದ್ವಿಕ್ ಅಲ್ಲಿ ಒಳಗೆ ಅದಾರ ಬಾಲ್ಕನಿ ಒಳಗೆ. ಯಾಕಂದ್ರೆ ಜಸ್ಟ್ ಗಿರಿ ಮತ್ತು ಶ್ವೇತಾ ಹೋದ್ರಲ್ಲ, ಸೊ ಅವ್ರನ್ನ ಹೋಗೋವಾಗ ನೋಡಿ ಅದ್ವಿಕ್ ಮತ್ತು ಎಮೋಷ್ನಲ್ ಆಗಬಾರ್ದು, ಅಳಬಾರ್ದು ಅಂತ ಹೇಳಿ ಅಲ್ಲಿ ಒಳಗೆ ನಿಂತಾಳು. ನಮ್ಮ ಚಿಕ್ಕು ಏನ ಶೂ ಮಾಡ್ಕೋತ ಅಡ್ಡಾಡತಾನ 5-5 ನಿಮಿಷಕ್ಕೊಮ್ಮೆ.
ಅಭ್ಯಾಸ ಮಾಡತ್ತಾನ ಮೇನ್ಲಿ ನೋಡೋದು.
ಅಭ್ಯಾಸ ಮಾಡೋದು, ಶೂ ಮಾಡೋದು. ಏನು ಅಭ್ಯಾಸವ, ಎಷ್ಟು ಅಭ್ಯಾಸ ಅದ, ಎಟ್ಟರಿ ಅಭ್ಯಾಸ ಅದ.
ಹಂಡೆ ಹಂಡೆ ನೋಡು ನೋಡುದು ನೋಡು ಮುಖ ಮುಖ ನೋಡು.
ಅವ್ವವ್ವ ಬಗ್ಗಿ ಬಗ್ಗಿ ಬರೀದ.
ಬಗ್ಗಿ ಬಗ್ಗಿ ಬರೀದ ಎಕ್ದಮ್. ಕುಂಕುಮ ಯಾರು ಹಚ್ಚಿರ್ ಚಿಕ್ಕು ನಿಂಗ?
ಚಾಚಿ ನನಗೆ ಕುಂಕುಮ ಹಚ್ಚಕತ್ತಿದ್ರ ನನ್ ನೋಡಿ ನನಗೂ ಹಚ್ಚಿರ, ನನಗೂ ಹಚ್ಚಿರತ್ತ.
ಹ್ಮ್
ಇವರೇ ಎಲ್ಲರಿಗೆ ಅಂಜಿಸ್ ಅಂಜಿಸ್ ಇಡಾಕತ್ತಾನ. ಹಾ ರೀ ಚಾರ್ಲಿ ಎಲ್ಲರಿಗೆ ಅಂಜಿಸ್ ಅಂಜಿಸ್ ಇಡಾತಾನ.
ಹ್ಮ್ ಹ್ಮ್
ಏನತ್ತ ಯಾಕಪ್ಪ ಪಪ್ಪ ಲಕ್ಷ ಕೊಡುವಾರ ನಿನ್ ಕಡೆ? ಯಾಕ್ರಿ ಪಪ್ಪ ಚಿಕ್ಕನ್ ಕಡೆ ಯಾಕೆ ಲಕ್ಷ ಕೊಡುವಾರ್ರಿ?
ಹ್ಮ್.
ಸಣ್ಣ ಅಜ್ಜಿನ ಇಟ್ಕೊಂಡ್ಬಿಡು ನಾನು.
ಇಟ್ಕೊಂಡಿಲ್ಲ.
ಅದ್ವಿಕ್ ಬಿಡ್ಬೇಕಲ್ಲ ಕರೆ ಅಜ್ಜಿನ. ಅದ್ವಿಕ್ ಅಂತ ನಮ್ಮ ಅಜ್ಜಿ ಅದಾಳತ್ತ.
ಅದಕ್ಕೆ.
ಹಾಂ
ಅವನು ಇಟ್ಕೊಳ್ಳೋದು, ಅವನಿಂದ ಅವ್ರ ಅವ್ವ ಅಪ್ಪ ಬರ್ತಾರ, ಅವ್ರನ್ನ ಇಟ್ಕೊಳ್ಳೋದು, ಮುಗಿಲ್ಲ. ಅವರಿಂದ ಅವ್ರ ಕಾಕ ಬರ್ತಾನ, ನಮ್ಮಣ್ಣ ಇಲ್ಲೇ ಅದಾನಂತ ಎಲ್ಲಾರು ಇಲ್ಲೇ ಇಟ್ಕೊಂಡು ಬಿಡೋದು.
ಮನಿ ಎರಡ ರೂಮ್ ಅದಾವ.
ಮನಿ ಒಳಗೆ ಎರಡ ರೂಮ್ ಅದಾವತ್ತ,
ಅದಕ್ಕೇನಂತ ಹಿಂಗ್ ಸಾಲ್ ಮುಗತ್ತಲ್ಲ, ದೊಡ್ಡ ರೂಮ್ ಅದ.
ಎಷ್ಟು ಮಂದಿ ಬರ್ತಿರತ್ತ. ಇಷ್ಟೊತ್ತನ ಮನ್ಯಾಗ ಫುಲ್ ದಣಿಗಿ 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 ನಡೆದಿತ್ತು. ಯಾಕಂದ್ರೆ ಎಲ್ಲ ಹುಡುಗರು ಫುಲ್ ಎಕ್ಸೈಟ್ಮೆಂಟ್ ಆಟ ಆಡಕತ್ತಿದ್ರು. ಹಿಂಗಾಗಿ ಮಾತಾಡೋದು, ನಗೋದು, ಶಟ್ಕೊಳ್ಳೋದು, ಆಡೋದು ಎಲ್ಲನೂ ನಡೆದಿತ್ತು ಅವ್ರದ್ದು. ಸೊ ಹಿಂಗಾಗಿ ಫುಲ್ ಉಲು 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 ಇತ್ತು. ಸೊ ಈಗ ಫೈನಲಿ ಚಿಕ್ಕು ಮತ್ತು ಅದ್ವಿಕ್ ಇಬ್ಬರೂ ದಣದ್ ಮಲ್ಕೊಂಡ್ರು. ಮತ್ತು ಸಾನುನು ಏನೋ ಆಟ ಆಡ್ಕೋತ ಕೂತಾಳು. ಹಿಂಗಾಗಿ ಈಗ ಮನೆ ಒಂದು ಸ್ವಲ್ಪ ಶಾಂತ ಆಯಿತು. ಸೊ ಸಂಜೆ ಟೈಮ್ ಡಿನ್ನರ್ ಮಾಡಬೇಕು. ಹಿಂಗಾಗಿ ನಾನು ಈಗ ಕಿಚನ್ ಒಳಗೆ ಬಂದೀನಿ. ಹಂಗೆ ಮಮ್ಮಿನೂ ಕಿಚನ್ ಒಳಗೆ ಬಂದಾಳು. ನಾನು ಏನಾದರೂ ಮಾಡ್ತೀನಿ ತಾತ, ಏನು ಮಾಡಲಿ ಏನು ಮಾಡಲಿ ಅಂತ ಕೇಳಾಕತ್ತಾಳು. ಬಟ್ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಅಂಥಪರಿ ಈಗ ಸದ್ಯ ಡಿನ್ನರ್ ಏನು ಭಾಳ ಜಾಸ್ತಿ ಏನೂ ಮಾಡೋದಿರಲಿಲ್ಲ. ಸಿಂಪಲಾಗಿ ಗೋಧಿ ಚುಯ್ ಮಾಡಾಕತ್ತಿದ್ನಿ. ಮತ್ತು ಅದಕ್ಕೇನು ಭಾಳ ಜಾಸ್ತಿ ಹೆಲ್ಪ್ ಬೇಕಾಗಂಗಿಲ್ಲ. ಸೊ ಹಿಂಗಾಗಿ ನೀ ಕುಂದ್ರು ನಾ ಮಾಡ್ತೀನಿ ಅಂದ್ರೆ ನಮ್ಮ ಮಮ್ಮಿನೂ ಕೇಳವಲ್ಲಾಗಿದ್ಲು.
ಹಿಂಗಾಗಿ ಇಬ್ಬರು ಕಿಚನ್ ಒಳಗೆ ಮಾತಾಡ್ಕೋತನ ಸ್ವಲ್ಪ ಸಂಜೆದ ಡಿನ್ನರ್ ಅದು ಪ್ರಿಪ್ರೇಷನ್ ಮಾಡಿದ್ರೆ ಆಯಿತು ಅಂತ ಕಿಚನ್ ಒಳಗೆ ಬಂದೀವಿ. ಸೊ ಗೋಧಿ ಚುಯಿ ಭಾಳ ಮಸ್ತ್ ಆಗ್ತಾವು ಮತ್ತು ಭಾಳ ಕ್ವಿಕ್ಲಿನೂ ಆಗ್ತಾವು. I think so ನಾನು ಇದ್ರಕ್ಕಿಂತ ಫಸ್ಟು ವ್ಲಾಗ್ ಒಳಗೆ ರೆಸಿಪಿ ಶೇರ್ ಮಾಡೀನಿ, ಬಟ್ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರಂದ್ರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಕ್ವಿಕ್ಲಿ ನಾನು ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟ್ ಒಂದು ಬೋಗಾಣಿ ಒಳಗೆ ಗೋಧಿ ಹಿಟ್ಟು ತೊಗೋಬೇಕು. ಗೋಧಿ ಹಿಟ್ಟು ಒಳಗೆ ಒಂದು ಸ್ವಲ್ಪ ನೀರು ಹಾಕಬೇಕು. ಸೊ ಈಗ ನಾನು ಮಧ್ಯಾಹ್ನ ಭೆಂಡಿ ಪಲ್ಯ ಮಾಡಿದ್ನಿ, ಅದ ಬೌಲ್ ಒಳಗನ ನಾನು ಇದನ್ನೆಲ್ಲ ಕಲ್ಸಾಕತ್ತೀನಿ. ಸೊ ಈ ಗೋಧಿ ಹಿಟ್ಟು ಒಳಗೆ ನೀರು ಹಾಕಬೇಕಾದ್ರೆ ಬದ ಬದ ಒಮ್ಮಿಗ್ಲೇ ನೀರು ಸುರುಬಾರ್ದು. ಅದನ್ನು ಕಲ್ಸ್ಕೋತ ಕಲ್ಸ್ಕೋತ ಸ್ವಲ್ಪ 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 ನೀರು ಹಾಕೋತ ಹೋಗಬೇಕು. ಒಮ್ಮಿಗ್ಲೇ ನೀರು ಹಾಕೋಣ ಗೋಧಿ ಹಿಟ್ಟು ಏನತ್ತಲ್ಲ ಅದು ಗಂಟು ಗಂಟು ಆಗ್ತತಿ. ನಮಗೆ ಗಂಟು ಗಂಟು ಆಗಬಾರ್ದು, ಸ್ಮೂತ್ ಪೇಸ್ಟ್ ರೆಡಿ ಆಗಬೇಕು. ಮತ್ತು ಭಾಳ ಜಾಸ್ತಿ ನೀರಾದ್ರೂ ಈ ಹಿಟ್ಟು ಅಳಸಾಗ್ತತಿ. ಸೊ ಭಾಳ ಜಾಸ್ತಿ ಗಟ್ಟೆಲ್ಲ, ಭಾಳ ಜಾಸ್ತಿ ಅಳಸಲ್ಲ, ಈ ರೀತಿ ಈ ಹಿಟ್ಟನ್ನು ರೆಡಿ ಮಾಡಬೇಕು. ಈಗ ನೋಡ್ರಿ ನಾನು ಕನ್ಸಿಸ್ಟೆನ್ಸಿ ತೋರ್ಸಾಕತ್ತೀನಿ. ಈ ರೀತಿ ಈ ಹಿಟ್ಟು ರೆಡಿ ಆಗಬೇಕು. ಗೋಧಿ ಹಿಟ್ಟು ಕಲಸಿ ರೆಡಿ ಆದಮೇಲೆ ಈಗ ಈ ಕಡೆ ಗ್ಯಾಸ್ ಮೇಲೆ ಒಂದು ಕಡಾಯಿ ತೊಗೊಂಡು ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸ್ಮಿ, ಜೀರಿಗೆ, ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲನೂ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಟೊಮೆಟೊ, ಸ್ವಲ್ಪ ಅರಿಶಿನ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಖಾರ ಇದನ್ನೆಲ್ಲ ಹಾಕಿ ಚಂದಂಗೆ ಫ್ರೈ ಮಾಡ್ಕೋಬೇಕು. ಅಂದ್ರೆ ಚಂದ ಒಗ್ಗರಣೆ ಕೊಡಬೇಕು. ಇದ್ರೊಳಗೆ ನಿಮಗೆ ಮತ್ತೇನಾದರೂ ಎಕ್ಸ್ಟ್ರಾ ವೆಜಿಟೇಬಲ್ಸ್ ಅದು ಹಾಕೊಳ್ದಿತ್ತಂದ್ರೆ ಹಾಕೋಬೋದು. ಇದು ಹಾಕಬೇಕು ಅದು ಹಾಕಬೇಕು ಅಂತ ಏನೂ ಕಂಪಲ್ಷನ್ ಇಲ್ಲ. ಆಮೇಲೆ ಲಾಸ್ಟ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಇದನ್ನೆಲ್ಲ ಉದುರಿಸಿ ಮಸ್ತ್ ಚಂದಂಗೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಈ ಒಗ್ಗರಣೆ ಸ್ವಲ್ಪ ಆರಿದ ಮೇಲೆ ನಾವೇನು ಆಲ್ರೆಡಿ ಗೋಧಿ ಹಿಟ್ಟು ಕಲಸಿಟ್ಟಿದ್ವಲ್ಲ ಅದ್ರೊಳಗೆ ಈ ಒಗ್ಗರಣೆ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಇದನ್ನೆಲ್ಲ ಚಂದಂಗೆ ಮತ್ತೊಮ್ಮೆ ಕಲಿಸ್ಕೋಬೇಕು. ಸೊ ಇದು ನಮ್ಮ ಗೋಧಿ ಚುಯಿಂದು ಹಿಟ್ಟು ರೆಡಿ ಆಯಿತು. ಸೊ ನೋಡಿದ್ರಲ್ಲ ಎಷ್ಟು ಕ್ವಿಕ್ಲಿ ಆಗ್ತತಿ. ಸೊ ನಿಮಗೇನಾದರೂ ಟೈಮ್ ಅದು ಇಲ್ದಾಗ ಈ ರೀತಿ ಪಟ್ ಅಂತ ಮಾಡ್ಬೋದು. ಆಮೇಲೆ ಏನಿಲ್ಲ, ದೋಸೆ ಪ್ಯಾನ್ ಅಥವಾ ತವಾ ನೀವೇನು ಯೂಸ್ ಮಾಡ್ತೀರಿ ಅದನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಆದಮೇಲೆ ನಾವು ನಾರ್ಮಲ್ ದೋಸೆ ಹೆಂಗೆ ಹಾಕ್ತೀವಲ್ಲ ಅದೇ ರೀತಿ ಒಂದು ಸ್ವಲ್ಪ ದೋಸೆ ಹಾಕಿದಂಗನ ನಿಮಗೆ ಹೆಂಗೆ ಬೇಕಂಗೆ ಸೈಜ್ ದೊಡ್ಡದು ಬೇಕಾದ್ರೆ ದೊಡ್ಡ ಹಾಕೋಬೋದು, ಆ ರೀತಿ ದೋಸೆ ಹಾಕಬೇಕು. ಆಮೇಲೆ ಒಂದು ಸೈಡ ಚಂದಂಗೆ ಬೇಯ್ದ ಮೇಲೆ ಅದನ್ನು ಮತ್ತು ಎರಡನೇ ಸೈಡ್ನು ಚಂದಂಗೆ ಬೇಯಿಸ್ಕೋಬೇಕು. ಸೊ ಈ ರೀತಿ ಕ್ವಿಕ್ಲಿ ನಮ್ಮ ಗೋಧಿ ಚುಯ್ ರೆಡಿ ಆಗ್ತತಿ. ಇದನ್ನು ನೀವು ಯಾವುದೂ ಚಟ್ಟ ಜೊತೆ ತಿನ್ಬೋದು, ಮೊಸರು ಜೊತೆ ತಿನ್ಬೋದು, ಅಥವಾ ಬರೀ ತುಪ್ಪ ಹಿಂಡಿ ಹಾಕೊಂಡ್ರು ತಿನ್ಬೋದು. ಬಹಳ ಮಸ್ತ್ ರುಚಿ ಆಗ್ತತಿ. ಸೊ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ನೋಡಿಲ್ ಮಮ್ಮಿ, ಪೂರ ಹೆಂಗೆ ಒಣ ಬಿಸಿ ಬಿಸಿಯಾಗಿ ಬರ್ತಾವ.
ಓ ಹೌದಲ್ಲ, ಮಸ್ತ್
ಅದಕ್ಕೆ ಭಾಳ ಮಳಿ ಬಿತ್ತಂದ್ರೆ ಸರ್ ಡ್ರೈಯರ್ ಹಚ್ಬಿಡ್ತಾನ. ಇನ್ನು ಡೈರೆಕ್ಟ್ ಒಂದು ಸ್ವಲ್ಪ ಬಿಸಿ ಬಿಸಿ ಇರ್ತಾವಲ್ಲ, ಸ್ವಲ್ಪ ಹಿಂಗೆ ಓಪನ್ ಇಡೋದು ಆಯ್ತು.
ಮಸ್ತ್. ಹೌದೌದು,
ಆಮೇಲೆ ಮಡಿಚಿಟ್ಬಿಡೋದು, ಮಡಿಚಿಟ್ಬಿಡೋದು.
ಒಂದು ತಾಸ್ನ್ಯಾಗ ಒಣಗಿ ಬಿಡ್ತಾವೆ, ಚಲೋ ಐತೆ. ಹೌದಲ್ಲ,
ನೋಡ್ರಿ ಇದಾವ ಚಡ್ಡಿ
ಫಾಯ್ದೆ ಮಿಷನ್ ಇರೋದು.
ಪೂರ ಒಣದನ.
ಹೌದೌದು,
ಡೈರೆಕ್ಟ್ ಮಷಿನ್ದಂಗೆ ತೆಗೆದು ಹಾಕೊಂಡ್ಬಿಡುದು.
ಅವತ್ತು ನಂಗೆ ಇವ್ರ ವಿತ್ ಡ್ರೈಯರ್ ತೊಗೊಂಡಾಗ ಎದಕ್ಕಿಷ್ಟು ಗುದ್ದಾಡತ್ತಾರೋ, ಎದಕ್ಕೆ ಸುಮ್ಮನೆ ಹಿಂಗೆ ಅನ್ಸಾತಿತ್ತು.
ಇಲ್ಲ ಭಾಳ ಚಲೋ ಆಗೈತಿ, ಭಾಳ ಚಲೋ ಆಗೈತಿ.
ಖರೆ ಮಳೆಗಾಲ ಒಳಗೆ ಭಾಳ ಕೆಟ್ಟ ಯೂಸ್ ಆಗೈತೆ ನಾನು.
ಹ್ಞೂ ಹಾಂ ಹಾಂ.
ಮೊದ್ಲ ಬೆಳಗಾವ್ ಮಳಿ ಒಟ್ಟ ನಿಂದ್ರಂಗಿಲ್ಲ.
ಮತ್ತು ಇವು ಹುಡುಗರು ಸಣ್ಣ ಇರ್ತಾವಲ್ಲ, ಭಾಳ ಬಟ್ಟಿ ಬೀಳ್ತಾವ, ಭಾಳ ಬಟ್ಟಿ ಬೀಳ್ತಾವ.
ಸ್ಪೆಷಲಿ ಚಿಕ್ಕನ್ ಬಟ್ಟಿಗರೆ ಭಾಳ ಯೂಸ್ ಆಗೈತಿ. ಈ ಕಡೆ ನೋಡ್ರಿ, ನಮ್ಮ ಮಮ್ಮಿ ಕ್ರೋಶಾ ವರ್ಕ್ ಹಾಕಕತ್ತಾಳು. ನಮ್ಮ ಮಮ್ಮಿ ನನ್ಗತ್ಲೇನ ಯಾವಾಗಲೂ ಬ್ಯುಸಿ ಬ್ಯುಸಿ ಬ್ಯುಸಿ, ಒಂದು ಸೆಕೆಂಡು ವೇಸ್ಟ್ ಮಾಡಂಗಿಲ್ಲ. ಸೊ ಈಗೂ ನೋಡ್ರಿ, ಚಿಕ್ಕುನು ಮಲ್ಕೊಂಡಾನು, ಅದ್ವಿಕ್ನು ಮಲ್ಕೊಂಡಾನು, ಡಿನ್ನರು ಎಲ್ಲ ರೆಡಿ ಆಯಿತು. ಸೊ ಏನು ಮಾಡೋದು ಅಂತ ಹೇಳಿ ಒಂದು ಸ್ಯಾಂಪಲ್ ರೆಡಿ ಮಾಡಕತ್ತಾಳು. ಅಂದ್ರೆ ಕ್ರೋಶಾ ಕುಚ್ಚು ಯಾವ ರೀತಿ ಇರ್ತೈತಿ ಅದನ್ನು ಸ್ಯಾಂಪಲ್ ರೆಡಿ ಮಾಡತ್ತಾಳು. ಸೊ ನನಗೆ ಕೇಳ್ತಿರಲ್ಲ, ನೀವೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಅಂತ. ನನಗೆ ಬಂದಿದ್ದು ಮೋಟಿವೇಶನ್ ನಮ್ಮ ಮಮ್ಮಿ ಕಡೆಂತನ. ಸೊ ಅದು ಬೈ ಡಿಫಾಲ್ಟ್ ನನಗೂ ಒಂದು ಸ್ವಲ್ಪನೂ ಕುಂದ್ರಕ್ಕೆ ಆಗಂಗಿಲ್ಲ, ಯಾವತ್ತಲೂ ಏನಾರ ಏನಾರೇ ಮಾಡ್ಕೋತಿರ್ಬೇಕಂತನ ಅನಿಸ್ತೈತಿ. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.